ರುಚಿ ಕಂಡವನು ಹೋಳಿಗೆ ಎಂದು ತಿನ್ನಲಾರ,
ಕೋಳಿ ರುಚಿ ಕಂಡವನು ಹೋಳಿಗೆ ಎಂದು ತಿನ್ನಲಾರ.
ಹಂಗ ಸರ್ವ ಜನಕರ ದುಡ್ಡ ತಿಂದವನು ತಾನೆಂದು ದುಡಿದು ತಿನ್ನಲಾರ ಅಂತ ಹೇಳ್ತಾನ ಜ್ಞಾನಿ ಮಾತ.
ಹೌದು ಹೌದು ಹೌದೌದು ಹೇಳ್ತಾರೆ. ಇದ್ರೆ ಯಾಕೆ ಹೇಳಿದ್ರು?
ಅಣ್ಣ ಇದೇ ಯಾಕ ಮಾತು ಹೇಳ್ಬೇಕಪ್ಪ ಅಂತ ಕೇಳಿದ್ರ, ದಿನ ಪ್ರತಿ ಕೋಳಿ ತಿನ್ನೋನ ಮುಂದ ಒಂದು ದಿವಸ ಹೋಳಿಗೆ ಮಾಡಿಟ್ಟಪ್ಪ ಅಂತಂದ್ರ ಹೋಳಿಗೆ ತಿತ್ತಾನೇನವ?
ಯಾಕ್ರಿವ? ಹಾ, ತಿನ್ನಲ್ಲ ಕೋಳಿ ಬೇಕು ಅಂತಾನೆ ಅವ.
ಕೋಳಿನೇ ಬೇಕಂತಾನ. ಹಂಗ ಕರೆ ಅವನ ಕೋಳಿ ರುಚಿ ಅಟ್ಟೆ ಕಂಡನ ಕರೆ, ಹೋಳಿ ಹೋಳಿಗೆ ರುಚಿ ಅವನಿಗೆ ಗೊತ್ತಿಲ್ಲ.
ಹಾ, ಹೌದು ಹೌದು ಹೌದು.
ಇನ್ನ ಸರ್ವ ಜನಕರ ದುಡ್ಡು ತಿನ್ನವನ್ ತಿಂದವನು ತಾನೆಂದು ದುಡ್ದು ತಿನ್ನಲಾರ ಅಂದ್ರ
ಹಾ, ಇದಂಗವ ಮಾತಾ?
ತಮ್ಮ ಮತ್ತೊಬ್ರ ಕಿಶೆ ಹೊಡೆದು ಮತ್ತೊಬ್ರು ತಲಿ ಮೇಲೆ ಕೈ ಇಟ್ಟು ತಿನ್ನವಿದ್ದಪ್ಪ ಅಂತಂದ್ರ ನಾ ದುಡ್ದು ತಿನ್ಬೇಕನ್ನೋದು ಅವನ ತಲೆ ಒಳಗೆ ಬರುದಿಲ್ಲ ಅಂತ ಹೇಳ್ತಾರ.
ಹೌದು ಹೌದು. ಬರಲ್ಲ ಬರಲ್ಲ, ಅದು ಏನ್ ಪುಕ್ಕಟ ತಿನ್ಕೋತ ಬಂದಿರ್ತಾನಲ್ಲ, ದುಡಿದ್ ಬೆವರು ಸುರ್ಸಿ ಏನ್ ದುಡಿದಿರಂಗಿಲ್ಲ, ಅವ್ನು ತಿನ್ಕೋತ ಬಂದಿರಂಗಿಲ್ಲ.
ಹೌದು ತಮ್ಮ, ಯಾವ ನಡೆದಾಡೋ ದೇವರು ಕಣ್ಣಿಗೆ ಕಾಣೋ ದೇವರು ಈ ಸದ್ಯಕ್ಕಾಗಲಿ ಹೋಗಿರ್ತಕ್ಕಂಥವ್ರು.
ಹೌದು. ಹಾ ಹೇಳವ. ಯಾರೇವ?
ಯಾವ ಬಿಜಾಪುರದೊಳಗೆ ಸಿದ್ದೇಶ್ವರ ಅಪ್ಪಾಜಿಯವರು ಅವರ ಅಂಗಿಗೆ ಕಿಸೆ ಸಹಿತ ಇದ್ದಿದ್ದಿಲ್ಲ.
ಹೌದು ಹೌದು. ಕಿಸೆ ಎಲ್ಲಾರ್ದಂಗೆ ಹೋಲಿಸಿದ್ರು ಅವರು.
ಇದು ಅವರು ಮಾಡಿರ್ತಕ್ಕಂಥ ಬದುಕದ.
ಹೌದು ಹೌದವ್ವ.
ಈ ಸದ್ ನಾವು ನೀವು ಎಲ್ಲಾರು ಬದುಕು ಮಾಡ್ಲಕತ್ತಿದ ನಮ್ಮದ್ ಹೆಂಗದ?
ನಮ್ದು ನಾಲ್ಕನಾಲ್ಕು ಕಿಸೆ ಮಾಡ್ಕೊಂಬರಾಕತ್ತೀವ.
ನಮ್ಮ ನಾಲ್ಕ ನಾಲ್ಕು ಕಿಸೆ ಆದ್ರೂ ಮತ್ತೊಬ್ರ ಕಿಸೆದಾಗ ಕೈ ಹೊಂಟ ನಮ್ಮ.
ಹೌದು ಹೌದು.
ಈಗ ಇದು ನಮ್ಮ ಬದುಕದ. ಇದು ಯಾಕಪ್ಪ ಅಂತ ಕೇಳಿದ್ರ ತಿಳಿಬೇಕಾಗ್ಯದ ಇಲ್ಲಿ ಒಂದು ಮಾತನ್ನ.
ಇದು ನಮ್ ಬದಕದ. ಯಾಕ್ರೇವ? ಹೆಂಗವ?
ಇರಿಬಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನ ತಿರುಗಿ ತಿರುಗಿ
ಹೌದು ಹೌದು. ಕೊನೆಯದಾಗಿ
ಈ ಮಾನವ ಜನ್ಮಕ್ಕೆ ಬಂದಿದೆಯಪ್ಪ ಅಂತಂದ್ರೆ ಶ್ರೇಷ್ಠ ಜನ್ಮ ಇದು.
ಹೌದು ಹೌದು. ಶ್ರೇಷ್ಠ ಜನ್ಮಕ್ಕೆ ಬಂದ ಅಂದ್ರೆ ಏನ್ ಮಾಡ್ಬೇಕವ್ವ?
ನಾವು ಅರು ಹಿಡಿದು ನಡಿಬೇಕಯ್ಯ ಅದು.
ಹೌದು ಹೌದು. ಅರಿವು ಹಿಡಿದು ನಡಿಬೇಕಾಗ್ಯದ.
ಹೌದಿಲ್ಲ?
ಹೌದು.
ಅದಕ್ಕೆ ಇರ್ಲಿ, ನಾವು ಬಹಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದ್ರಿ.
ಹೋದ ಪಳದೊಳಗೆ ಸರ್ಜಡಿ ಕಲಾವಂತರು ಏನೇನ ಮಾತಾಡಿದ್ರು ಏನೇನ ಹಾಡಿದ್ರು ಅಂತಕ್ಕಂಥದ್ದು ಈಗಾಗಲೇ ನಿಮ್ಗೆಲ್ಲರಿಗೆ ಗೊತ್ತದ.
ಹೌದು ಹೌದು ಹೌದು. ಕೋಣದವ.
ಒಂದು ಮಾತು ಹೇಳಿದ್ರವ್ರು ನೀವೆಲ್ಲಾರು ಕೇಳಿರಿ.
ಹೌದು, ಏನ್ ಹೇಳಿದ್ರವ?
ಏನು ಹೇಳ್ತಾರವ್ರು ಭೂತಾಳ ಮಸ್ತರವ್ರು?
ಹಾ, ಯಾನ್ ಹೇಳಿದ್ರು?
ಹೆಣ್ಮಕ್ಳು ಹಾಡೋ ಹಾಡ ಹೆಣ್ಮಕ್ಳೇ ಹಾಡಬೇಕು, ಗಣಮಕ್ಳು ಹಾಡೋ ಹಾಡ ಗಣಮಕ್ಳೇ ಹಾಡಬೇಕು.
ಹೌದು ಅಂತ ಹೇಳಿದ್ರವ ಅವರು.
ನಾ ಭೂತಾಳ ಮಸ್ತರವ್ರಿಗೆ ಒಂದು ಮಾತು ಕೇಳ್ತೀನಿ.
ಏನತ್ರವ?
ಹೆಣ್ಮಕ್ಳು ಹಾಡ ಹೆಣ್ಮಕ್ಳು ಹಾಡ್ತೇವು ಬರಬರಿ ಅದ.
ಹೌದು.
ನೀವು ಗಣಮಕ್ಳು ಹೆಣ್ಮಕ್ಳ ಮ್ಯಾಗ ಯಾಕೆ ಹಾಡ್ತೀರಿ? ಗಣಮಕ್ಳು ನಿಮ್ಮ ಮೇಲೆ ನೀವು ಹಾಡ್ಕೋಬೇಕಾಗಿತ್ತಲ್ಲ.
ನಿಮ್ಮೆಲ್ಲ ನೀವು ಹಾಡ್ಕೊಂಡ್ಬಿಡ್ಲ, ಮತ್ತೆ ಹೆಣ್ಮಕ್ಳ ಮೇಲೆ ಯಾಕೆ ಹಾಡ್ತ್ರಿ?
ಇರ್ಲಿ ತಮ್ಮ, ಇನ್ನು ಹೆಂಗಪ್ಪ ಅಂತ ಕೇಳಿದ್ರ ತಳ ಕೂತಾರ ಹೇಳಿದ್ರ ಅವರು,
ಹೇಳಿವ ಹೆಂಗ್ರಿವ? ಯಾನ್ ಹೇಳಿದ್ರು ತಳಕ್ ಕೂತವ್ರು?
ಆ ಗಣಮಕ್ಕಳಾದ ಹೆಣ್ಮಕ್ಳಾಗುದಿಲ್ಲ, ಗಣಮಕ್ಕಳ ಕೆಲಸ ಹೆಣ್ಮಕ್ಳಿಗೆ ಬರುದಿಲ್ಲ.
ಏ ಅವ ತಳಕ್ ಕೂತ್ ಭೀಮು ಅಣ್ಣ ಅಂತಂದ್ರಿ ಅವ.
ಯಾರಂದ್ರ ಇದು ಭೀಮು ಅನ್ನ. ಯಾಕಪ್ಪ ಅದಕ್ಕೆ ಕೇಳಿದ್ರ ಅವನಿಗೊಂದು ಮಾತು ಹೇಳೋದ,
ಯಾನ್ ಹೇಳ್ಬೇಕಂತ ಮಾಡಿರಿ?
ಗಣಮಕ್ಕಳದಾಗ ಭೀಮು ಅನ್ನ ನೀನ ಬಾಳ ಹಿಂದಂದ್ರ ಬಾಳ ಹಿಂದ ಅದಿ ನೀನು.
ಹೌದೌದು, ಇನ್ನ ಬಾಳ ಹಿಂದೆ ಉಳ್ದಾನವ.
ಯಾಕ ನೀ ಹಿಂದ ಉಳಿಬೇಕಾಗೈತಪ್ಪ ಅಂತಂದ್ರ ನಿನ್ನ ತಲಿ ಒಳಗ ಬರೇ ನಮ್ಮ ವೈನಿ ಗುಂಗದ.
ವೈನಿಗೊಂಗದ ಮತ್ ಕ್ವಾಟ್ರ್ ಕುಡಿತಾನ. ನೀ ಕ್ವಾಟ್ರ್ ಕುಡಿದ ಅಂದ್ರ ಹಾಡ ಬರ್ದಾರ ಕೇಳಿನು, ಗಂಡ ಬಾರಿಗೆ ಹೆಂಡತಿ ಟೂರಿಗೆ ಅಂತೇಳಿ ಹಂಗಾಗ್ತದೋ.
ಇರ್ಲಿ, ಭೀಮ ಅನ್ನಾರ ಅಂದ್ರ ಅವರು ಗಣಮಕ್ಕಳ ಕೆಲಸ ಹೆಣ್ಮಕ್ಳು ಬರುದಿಲ್ಲ ತನ್ನ.
ಹಾ, ಏನ್ ಹೇಳಿದ್ರವ? ಹಾ,
ನೀನೇ ವೈನಿ ಗುಂಗನೆ ಹೊರಗೆ ಬಂದಿಲ್ಲ ನೀ, ಅದಕ್ಕೆ ಹೆಣ್ಮಕ್ಳು ಧಗದ ಬರ್ಲತ್ತ ಹೇಳಿ ನೀ ತಿಳಿದು ಬಿಟ್ಟಿದಿ.
ಹೌದು ಹೌದು ಹೌದೌದು.
ಖರೆ ಯಾವ ಯಾರಪ್ಪ ಅಂತ ಕೇಳಿದ್ರ ಯಾವ ಒನಕಿ ಒಬ್ಬ ಅದು ಇವ್ರ ಕಚ್ಚಿ ಹಾಕಿ ಹೆಂಗಪ್ಪ ಅಂತ ಕೇಳಿದ್ರ ಈ ಭೂಮಿ ತಲಿ ಮೇಲೆ ಹೆಸರು ಉಳಿಸಿ ಹೋಗ್ಯಾರ ಅವ್ರು.
ಹಾ, ಯಾರ? ಹೌದು ಹೌದು. ಹೆಸರು ಉಳಿಸಿಗ್ಯಾರ ಕಿತ್ತೂರು ರಾಣಿ ಚೆನ್ನಮ್ಮ ಕತ್ತಿ ಹಿಡಿದು.
ಮತ್ತ ಇವ್ರು ಹೆಣ್ಮಕ್ಳು ಅಲ್ಲಿ ಇವ್ರು ಗಣಮಕ್ಳದ್ ಮಾಡಿದ್ದೆ ಮಾಡ್ಯಾರಲ್ಲ ಮತ್ತ ಇವ್ರು
ಸಂಗೊಳ್ಳಿ ರಾಯಣ್ಣ ಹೆಂಗ್ ಮಾಡ್ತಾನ ಅಕ್ಕಿ ಹಂಗ ಮಾಡ್ಯಾದಳು.
ಇದು ಅನ್ನ. ಅದಕ್ಕೆ ಏನ್ ಹೇಳ್ತೀನ, ವೈನಿ ಗುಂಗಿನ ಬಿಟ್ಟಿಲ್ಲ ಅವನಿ.
ಇವ ಅದೇ ಗುಂಗಿನಾಗದ ನನ್ನಂಗಾಯ್ತು.
ಇರ್ಲಿ ಅಣ್ಣ, ಇನ್ನೊಂದು ಮಾತು ಹೆಂಗಪ್ಪ ಅಂತ ಕೇಳಿದ್ರ ಯಾವ ಸೌದತ್ತಿ ಎಲ್ಲಮ್ಮ
ಹಾ, ಹೆಂಗ್ರಿವ? ಹೌದಾ, ಇಲ್ಲ ಐತ್ ನೋಡಿ ಪೇಚ.
ಇರ್ಲಿ, ಯಾವ ಸೌದತ್ತಿ ಎಲ್ಲಮ್ಮ ನಾನ ಅನ್ನೋ ಗಂಡಸರಿಗೆ ಬಿಟ್ಟಿಲ್ಲಕಿ, ಸೀರೆ ಉಡಿಸಿ ಬಿಟ್ಟ.
ಹಾ, ಹೌದು ಹೌದು. ಹಾ,
ಮತ್ತೆ ಗೆಜ್ಜೆ ಖರ್ಚು ತಕ್ಕತೈ
ಕುಣಿಶಾಳ ಕೊಡ ಹರಿಶಾಳ ಮೇಲಾಗಿ
ಇವು ಎಲ್ಲ ಯಾರು ಇವು?
ಹೆಣ್ಮಕ್ಳುನೆಲ್ಲ
ಮತ್ತ ನೀವ್ಯಾಕೆ ಕೊಟ್ರಿಪ್ಪ?
ಸೀರೆ ಹಾಕೊಟ್ರಿ ಹೇಳ್ತಾರೆ ಮುಂದಿನ ಸಂದಿಗೆ ಸರ್ ಶನಿವಾರದವರು.
ಹಂಗ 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 ಇರೋದಿಲ್ಲ ಭೀಮು ಅನ್ನೋದು,
ಹೌದೌದು.
ಹೌದಿಲ್ಲ?
ಹಾ,
ಅದಕ್ಕ ಇರ್ಲಿ. ಇನ್ನ ಹೆಂಗಪ್ಪ ಅಂತ ಕೇಳಿದ್ರ ಸರ್ ಅವರು ನಮಗೊಂದು ಪ್ರಶ್ನೆ ಮಾಡ್ಯಾರ.
ಹೆಂಗ್ರಿವ? ಏನತ್ತ ಮಾಡ್ಯಾರಿವ?
ಭೂತಾಳ ಮಾಸ್ತರ್ ಅವರು, ಶರಣು ಸರ್ ಅವ್ರದ್ದು ಮಾರ್ಗ ಮುಗಿಯನ
ಹೌದು ಹೌದು. ಅವ್ರದ್ದು ಬೇರೆ ಅದ ಪಳೇರಿ ಇದು.
ಏನಾಗ್ಯದ್ರಿ? ಹೌದ್ರಿ, ಹಾ ಬರ್ರಿ ಬರ್ರಿ.
ಅಣಕ ಚಾರ ತೊಗೊಂಬರ್ಲ.
ಏನೇ ಸುತ್ತಕ್ ಬರ್ತದಿಲ್ಲ, ಪಟಕ ಸುತ್ತಕ್ ಬರ್ತದಿಲ್ಲ, ಬ್ಯಾಡ್ ಬಿಡ್ರಿ ಪಟಕ ಏನ ಹೂವಿನ ಆಟ ಕೇಳಿದ್ರು.
ಯಾನ್ ಕೇಳಿದ್ರವ?
ಹುಬ್ಬಿನ ತಳಗ ಹಚ್ಕೋತಾರತ್ತದ ದೇವ್ರ ಪ್ರಸಾದತ್ತ, ಇನ್ನು ಹುಬ್ಬಿನ ಮ್ಯಾಗ ಹಚ್ಕೋದ ಗಂಡಂದತ್ತ,
ದೇವ್ರ ಪರ್ಸಾದತ್ತ. ಹೌದು ಹೌದು, ಕೋಕುಮ ಗಂಡನ್ ಗುಂಡಕ್ಕೆ ಹಚ್ಕೋತಾರತ್ತ.
ಆ ಏನು ಬೇತಲ್ಯಾಗ ಹಚ್ಕೋದು ಇದು ಎಲ್ಲಿದು ಅಂತ ಕೇಳ್ತಾರ ಅವರು.
ಹೌದು ಹೌದು.
ಸರ್ ಅವ್ರ ನೀ ಹುಟ್ಟುಬಿಡಿ ಅಂದ ನನಗೆ ಮಾತಾಡಕ್ ಹೋಗ್ಬೇಡ್ರಿ.
ಹಾ,
ಇರ್ಲಿ, ಹೆಂಗಪ್ಪ ಅದಕ್ಕೆ ಕೇಳಿದ್ರ ಬೇತಲೆ ಕುಂಕುಮ ಯಾರ್ದು ಅಂತ ಕೇಳ್ತಾರ ಅವ್ರು.
ಹೆಂಗವ? ಹೌದು ಹೌದು.
ಇದು ಉತ್ತರ ಆಮೇಲೆ ಹೇಳ್ತೀನಿ. ಭೂತಾಳ ಮಾಸ್ತರಿಗೆ ಒಂದು ಮಾತು ಕೇಳ್ತೀನಿ ನಾ.
ಏನ್ ಕೇಳ್ಬೇಕಂತ ಮಾಡಿರಿ?
ನೀವು ಗಣಮಕ್ಕಳು ಗೋಟ ನಾಮ ಹೊಡ್ಕೋತೀರಿ ಕುಂಕುಮ, ಇದಕ್ಕೆ ಯಾವ ಗಂಡ?
ಹಾ, ಇದಕ್ಕೆ ಯಾವ ಮಾಮ ಅಂತ ಹೇಳ್ತೀರಿ. ಸರಿ, ಅದು
ಅಲ್ಲ, ಅದನ್ನ ಇಟ್ಟಾರ ಯಾರು ನಿಮಗ? ಅದಕ್ಕೊಬ್ಬ ಬೇಕಲ್ಲ ಹಿಂದ ಗಂಡ.
ಹಚ್ಕೋ ಅಂತೇಳಿ ನಾಮ ಯಾರ ಇಟ್ಟಾರೇನು?
ಗೋಟ ನೀವು ಕುಂಕುಮ ಹಚ್ತೀರ ಅಂದ್ರ ಅದಕ್ಕ ಗಂಡ ಯಾರು? ನಿಮಗ ಆ ಮುತ್ತೈತನ ಯಾರು ಕೊಟ್ರು?
ಹೌದು ಹೌದು, ಹೇಳ್ತಾರ ಹೇಳ್ತಾರೆ ಹೇಳ್ತಾರೆ ಭಾಳ ಶಾಣೆ.
ಭೂತಾಳ ಮಾಸ್ತರ್ ಅವ್ರು ಹೇಳ್ಬೇಕು ನೀವು. ಆಮೇಲೆ ಬೆತ್ತಲ್ಯಾಗ ಹಚ್ಕೊಳ್ಳೋದು, ಇಲ್ಲಿ ಕಿವಿಗೆಡ್ಡೆಗೆ ಹಚ್ಕೊಳ್ಳೋದು ಹೇಳ್ತೀನಿ ಎಲ್ಲ ನಿಮಗ.
ಹೌದು
ಹೇಳ ಸರ್ ಅವ್ರು ಬೆತ್ತಲ್ಯಾಗ ಹಟ್ಟ ಹಚ್ಕೊಳ್ಳೋದು ಅಟ್ಟೆ ನೋಡ್ಯಾರ ಕಾಣಿಸ್ತದ ಅವ್ರ ಮನ್ಯಾಗ.
ಹೌದು ಹೌದು,
ಹಚ್ತಾರ ಗಲ್ಲಕ್ಕೂ ನೋಡಿಲ್ಲ ಅಷ್ಟೇ ಅವ್ರು. ಗಲ್ಲಕ್ಕೆ ಹಚ್ತಾರ, ತಾಳಿಗೆ ಹಚ್ಕೋತಾರ, ಮತ್ತ ಕೈಗಿರ್ತಕ್ಕಂಥ ಬಳಿಗಳಿಗೆ ಕುಂಕುಮ ಮತ್ತು ಬಂಡಾರ ಅಂತ ಹೇಳಿ ಹಚ್ಕೋತಾರ.
ಹಚ್ಕೋತಾರ ಹಚ್ಕೋತಾರ.
ಇದು ಎಲ್ಲಾ ಬಿಟ್ಟು ಬೇತಲಿಂದ ಕೇಳ್ಯಾರ ಅವ್ರು. ಅದು ಒಂದ ಕಂಡದವ್ರಿ.
ಅದು ನೆತ್ತಾಗಿರ್ತದಲ್ರಿ, ಅದಕ್ಕೆ ಡೈರೆಕ್ಟರ್ ಫೋಕಸ್ ಅವ್ರ ಅದ್ರ ಮೇಲೆ.
ಆ ಮತ್ತ ಬಳಿಗೆ ತಾಳಿಗೆ ಹಚ್ಕೋತಾರ, ಹಚ್ಕೋತೀರಿಲ್ವ ಮತ್ತೆ ನೀವು? ಹಾ,
ಇನ್ನ ಕುಳ್ದದ್ದು ಯಾಕೆ ಕೇಳಿಲ್ಲ ಅಂತೇಳಿ ನಮ್ಗೆ ಇದದ.
ಇಲ್ಲ ಅದು ಒಂದೇ ಯಾಕಿದ್ರಿ ಇವು ಎಲ್ಲಾನು ಕೇಳ್ಬೇಕಿತ್ತಲ್ಲ.
ಹಾ
ನೀವು ಏನು ಉದ್ದಕ್ಕ ನಾವ ಮಡಕ್ ಬಡ್ಕೋತೀರ ನೋಡು, ಅದಕ್ಕ ಗಂಡ ಯಾವ ಬುತ್ತಾಳ ಮಾಸ್ತರಿಗೆ ಇದೊಂದು ನಮ್ಮದು ಪ್ರಶ್ನೆ.
ಹೌದು,
ಇನ್ನ ನಾವೊಂದ್ ಅವ್ರಿಗೆ ಬುತ್ತಾಳ ಮಾಸ್ತರ್ ಕೇಳಬೇಡ್ರಿ, ಕೇಳ್ರಿ ಇರ್ಲಿ. ಅವ್ರ ನಮ್ಮ ಕುಕ್ಮದ ಕೇಳಾರಂದ್ರ ನಾವೊಂದ್ ಅವ್ರಿಗೆ ಕೇಳೋದದ.
ಕೇಳ್ರಿ ಅವ ಕೇಳ್ರಿ, ಯಾಕಲ್ದು. ಹ್ಞೂ ಹೇಳ್ತೇವಪ್ಪ, ನಾವು ಕೇಳಿದ್ದು ಅವ್ರಿಗೆ ಬರ್ಲಿಕ್ಕಂದ್ರ ನಾವು ಹೇಳ್ಬೇಕು.
ಏನ್ರಿ ಅದು? ಹ್ಞೂ ಹ್ಞೂ ರೀ ತಮ್ಮ, ಸಣ್ಣದ ಶರಣು ಸರಿಗೆ ಅಲ್ಲಿದು ಪ್ರಶ್ನೆ.
ಇದು ಇತ್ತಾಗ ಭೂತಾಗ ಸರಿಗೆ.
ಬ್ಯಾತಲಿಂದ ಏನು ಕೇಳ್ಯಾರಲ್ಲ ಅವ್ರಿಗಿದು.
ಹೌದು ಹೌದು.
ಇವ್ರಿಗೇನು ಕೇಳೋದದು ಪ್ರಶ್ನೆ?
ಏನ್ರಿ
ಸ್ವಲ್ಪ ಗಪ್ಪಾಗ್ರಿ, ನೆನಪಾರ್ತದ ಮತ್ತ. ಮೈಕ್ ತೆಗಿ, ಇಲ್ಲಿ ಬರ್ರಿ.
ಕೈ ಇದ್ದವ್ರು ಚಪ್ಪಲಿ ಹೊಡ್ರಲ್ಲ. ಹ್ಮ್ ಕಲಾವಂತರು ಭಾಳ ಹೇಳಿ ಓಡಿಸ್ಕೊಳ್ದ ತಳಪ ಬೇಡ.
ಇರ್ಲಿ.
ಹೇಳ್ರಿವ.
ಅಣ್ಣ ಭೂತಾ ಮಾಸ್ತರ್ ಅವ್ರಿಗೆ ಏನು ಪ್ರಶ್ನೆ ಕೇಳೋದದ?
ಏನ್ ಕೇಳ್ಬೇಕಂತ ಮಾಡಿರವ?
ಮೂರು ಸಂಜಿಲೆ ಮದುವೆಯಾಗಿ,
ಮೂರು ಸಂಜೆಲೆ ಮದುವೆಯಾಗಿ,
ರಾತ್ರಿ ಗಂಡ ಹೆಂಡತಿ ಕೂಡಿ, ಹೊತ್ತು ಹೊಂಡದ್ರಾಗ ಅಂದ್ರೆ ಸೂರ್ಯ ಹೊಂಡದ್ರಾಗ ಒಂದು ಮಗುವಿಗೆ ಜನ್ಮ ಕೊಟ್ಟಾರ.
ಹೌದು, ಹಾ,
ಆ ಮಗುವಿನ ಹೆಸರೇನ, ತಾಯಿ ತಂದೆ ಹೆಸರೇನು,
ಹೊತ್ತು ಹೊಂಡದ್ರಾಗ ಗಂಡ ಹೆಂಡತಿ ಕೂಡಿ ಹೊತ್ತೇರಿದ್ರಾಗ ಒಂದು ಮಗುವಿಗೆ ಜನ್ಮ ಕೊಟ್ಟಾರ. ಆ ತಂದೆ ತಾಯಿ ಹೆಸರೇನು ಯಾರು?
ಆ ಖುಷಿನ ಹೆಸರು ಏನು? ತಮ್ಮ, ಮೂರು ಸಂಜಿಲೆ ಮದುವೆಯಾಗಿ ರಾತ್ರಿ ಗಂಡ ಹೆಂಡತಿ ಕೂಡಿ ಸೂರ್ಯ ಹೊಂಡದ್ರಾಗ ಒಂದು ಖುಷಿ ಹಡದಾರ.
ಹೌದಾ? ಹೌದು ಹೌದು. ಹಾ,
ಆ ಖುಷಿನ ಹೆಸರೇನ, ತಾಯಿ ತಂದೆ ಹೆಸರೇನು?
ತಾಯಿ ತಂದೆ ಹೆಸರೇನು ಹೇಳ್ತಾರಪ್ಪ, ಹೇಳ್ತಾರ.
ಭೂತಾಳ ಮಾಸ್ತರರ ಬ್ಯಾತಲಿದ್ ಗೊತ್ತಾಗ್ತದ್ರಿ ನಿಮಗೀಗ.
ಹಾ, ಇದನ್ನ ಹೇಳಿದ್ರ ಬ್ಯಾತಾಲಿ ಗೊತ್ತಾಗ್ತದ.
ಇಲ್ಲ, ಇದು ಫಸ್ಟ್ ಸರ್ವಿಸ್ ಸಂದಿ ಕೇಳಿದ್ರಪ್ಪ ಅಂತಂದ್ರ ಚಂದ ಆತಿ ತಿನ್ನಟು, ಹೌದಿಲ್ಲ?
ಹಾ, ಹೌದು ಹೌದು. ಹೌದ್ರಿ.
ಅದಕ್ಕೆ ಇರ್ಲಿ, ಇನ್ನೇನು ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲನ್ನ.
ಹಾ,
ಆ ಇನ್ನ ಆ ಮಾರ್ಗ ಮುಗಿಯನ ಮಾತಾಡೋದೈತಿ.
ಅತ್ತಾಗ ಮಾತಾಡೋದವ.